ಕರುಣಾಮಯಿ, ಆಧ್ಯಾತ್ಮಿಕ ಚಿಂತನೆಯುಳ್ಳ ಮತ್ತು ಆಳವಾದ ಅಂತಃಪ್ರಜ್ಞೆಯ ಮೀನ ರಾಶಿಯವರೇ ಸಿದ್ಧರಾಗಿ. ನವೆಂಬರ್ ತಿಂಗಳು ನಿಮ್ಮ ಪಾಲಿಗೆ ಸಾಮಾನ್ಯ ತಿಂಗಳಲ್ಲ. ಇದು ನಿಮ್ಮ ಜೀವನದ ಒಂದು ಸಮುದ್ರ ಮಂಥನ. ಈ ತಿಂಗಳು ಗ್ರಹಗಳ ಸಂಚಾರವು ನಿಮ್ಮ ಜೀವನದಲ್ಲಿ ಎರಡು ವಿರುದ್ಧ ದಿಕ್ಕಿನ ಆದರೆ ಅತ್ಯಂತ ಪ್ರಬಲವಾದ ಪರಿಣಾಮಗಳನ್ನು ಬೀರಲಿದೆ. ಒಂದು ಕಡೆ ನಿಮ್ಮ ರಾಶ್ಯಾಧಿಪತಿಯೇ ಆದ ದೇವಗುರು ಬೃಹಸ್ಪತಿಯು ಉಚ್ಚನಾಗಿ ನಿಮ್ಮ ಪೂರ್ವ ಪುಣ್ಯಸ್ಥಾನದಲ್ಲಿ ಸೃಷ್ಟಿಸುತ್ತಿರುವ ಹಂಸ ಮಹಾಪುರುಷ ಯೋಗವು ನಿಮಗೆ ದೈವಿಕ ರಕ್ಷಣೆ, ಅಖಂಡ ಜ್ಞಾನ ಮತ್ತು ಅದೃಷ್ಟವನ್ನು ತರಲಿದೆ. ಮತ್ತೊಂದು ಕಡೆ ನಿಮ್ಮ ಸ್ವಂತ ರಾಶಿಯಲ್ಲಿಯೇ ಸಂಚರಿಸುತ್ತಿರುವ ಶನಿ ಮತ್ತು ರಾಹು ಇವರಿಬ್ಬರ ಯುತಿಯು ನಿಮ್ಮ ತಾಳ್ಮೆ, ಆರೋಗ್ಯ ಮತ್ತು ನಿರ್ಧಾರಗಳನ್ನು ಹಿಂದೆಂದೂ ಪರೀಕ್ಷಿಸದಷ್ಟು ಕಠಿಣವಾಗಿ ಪರೀಕ್ಷಿಸಲಿದೆ. ಏನಿದು ದೈವಿಕ ಯೋಗ, ಏನಿದು ಗ್ರಹಣ ಸವಾಲು? ನಿಮ್ಮ ಪ್ರತಿಯೊಂದು ನಿರ್ಧಾರವನ್ನು ಪ್ರಭಾವಿಸಲಿರುವ ಈ ತಿಂಗಳ ಸಂಪೂರ್ಣ ಭವಿಷ್ಯವನ್ನು ತಿಳಿಯಲು ಈ ವಿಡಿಯೋವನ್ನು ಪೂರ್ತಿಯಾಗಿ ನೋಡಿ. ಓಂ ಗುರುವೇ ನಮಃ ಎಂದು ಕಾಮೆಂಟ್ ಮಾಡಿ. ಮೀನರಾಶಿಯ ಅಧಿಪತಿ ದೇವಗುರು ಬೃಹಸ್ಪತಿ. ಗುರು ಗುರು ಎಂದರೆ ಜ್ಞಾನ, ವಿವೇಕ, ಅದೃಷ್ಟ, ಸಂತಾನ ಮತ್ತು ಧರ್ಮ. ಈ ತಿಂಗಳು ನಿಮ್ಮ ರಾಶ್ಯಾಧಿಪತಿ ಗುರುವು ನಿಮ್ಮ ಪಂಚಮ ಸ್ಥಾನದಲ್ಲಿ ಕರ್ಕಾಟಕ ರಾಶಿಯಲ್ಲಿ ಉಚ್ಚನಾಗಿ ಸಂಚರಿಸುತ್ತಿದ್ದಾನೆ. ಇದು ಹಂಸ ಮಹಾಪುರುಷ ರಾಜಯೋಗವನ್ನು ಸೃಷ್ಟಿಸುತ್ತಿದೆ. ಇದು ನಿಮ್ಮ ಬುದ್ಧಿಶಕ್ತಿ, ಶಿಕ್ಷಣ, ಮಕ್ಕಳ ಭಾಗ್ಯ ಮತ್ತು ಹೂಡಿಕೆಗಳಿಗೆ ಅಗಾಧವಾದ ದೈವಿಕ ಬಲವನ್ನು ನೀಡುತ್ತದೆ. ಆದರೆ ನಿಮ್ಮ ಸ್ವಂತ ರಾಶಿಯಲ್ಲಿಯೇ ನ್ಯಾಯದ ಕಾರಕ ಶನಿದೇವ ಮತ್ತು ಭ್ರಮೆಯ ಕಾರಕ ರಾಹು ಒಟ್ಟಿಗೆ ಸಂಚರಿಸುತ್ತಿದ್ದಾರೆ. ಇದು ನಿಮ್ಮ ವ್ಯಕ್ತಿತ್ವ, ಆರೋಗ್ಯ ಮತ್ತು ಮನಸ್ಥಿತಿಯ ಮೇಲೆ ದೊಡ್ಡ ಗ್ರಹಣವನ್ನು ಸೃಷ್ಟಿಸುತ್ತದೆ. ಇದರ ಜೊತೆಗೆ ನಿಮ್ಮ ಸಪ್ತಮ ಸ್ಥಾನದಲ್ಲಿ ಕಳತ್ರ ಸ್ಥಾನ ಕೇತು ಸಂಚರಿಸುತ್ತಿರುವುದು ನಿಮ್ಮ ಸಂಬಂಧಗಳ ಪರೀಕ್ಷೆ ನಡೆಸಲಿದೆ. ಒಟ್ಟಾರೆಯಾಗಿ ಹೇಳುವುದಾದರೆ, ಒಂದು ಕಡೆ ನಿಮ್ಮ ಗುರುವು ನಿಮ್ಮನ್ನು ರಕ್ಷಿಸಲು ನಿಂತಿದ್ದಾನೆ, ಮತ್ತೊಂದು ಕಡೆ ಶನಿ ಮತ್ತು ರಾಹು ನಿಮ್ಮನ್ನು ಪರೀಕ್ಷಿಸಲು ನಿಂತಿದ್ದಾರೆ. ಇದು ನಿಮ್ಮ ಆಧ್ಯಾತ್ಮಿಕ ಶಕ್ತಿಯ ಅಸಲಿ ಪರೀಕ್ಷೆಯ ಸಮಯ. ಮೊದಲು ನಿಮ್ಮ ಜೀವನದ ವಿವಿಧ ಕ್ಷೇತ್ರಗಳಲ್ಲಿ ಆಗಲಿರುವ ಸಕಾರಾತ್ಮಕ ಬದಲಾವಣೆಗಳ ಬಗ್ಗೆ ನೋಡೋಣ. ಮೊದಲಿಗೆ ವೃತ್ತಿ ಜೀವನ. ಮೀನ ರಾಶಿಯವರಿಗೆ ತಮ್ಮ ಕೆಲಸದಲ್ಲಿ ಒಂದು ಮಾನವೀಯ ಸ್ಪರ್ಶವಿರುತ್ತದೆ. ಈ ತಿಂಗಳು ನಿಮ್ಮ ಜ್ಞಾನ ಮತ್ತು ವಿವೇಕಕ್ಕೆ ದೊಡ್ಡ ಬೆಲೆ ಸಿಗಲಿದೆ. ನೀವು ಉದ್ಯೋಗದಲ್ಲಿದ್ದರೆ ನಿಮ್ಮ ಬುದ್ಧಿವಂತಿಕೆ ಮತ್ತು ಸೃಜನಶೀಲ ಆಲೋಚನೆಗಳಿಗೆ ನಿಮ್ಮ ಮೇಲಧಿಕಾರಿಗಳಿಂದ ಸಂಪೂರ್ಣ ಬೆಂಬಲ ಸಿಗಲಿದೆ. ಬೋಧನೆ, ಸಲಹೆಗಾರ, ವೈದ್ಯಕೀಯ, ಆಧ್ಯಾತ್ಮಿಕ ಅಥವಾ ಹಣಕಾಸು ಕ್ಷೇತ್ರಗಳಲ್ಲಿರುವವರಿಗೆ ಇದು ಅತ್ಯಂತ ಯಶಸ್ವಿ ತಿಂಗಳು. ಆದರೆ ಜನ್ಮ ಶನಿ ಮತ್ತು ರಾಹುವಿನ ಪ್ರಭಾವದಿಂದ ಕೆಲಸದ ಸ್ಥಳದಲ್ಲಿ ಅತಿಯಾದ ಒತ್ತಡ, ಆಲಸ್ಯ ಮತ್ತು ನಿಮ್ಮ ವಿರುದ್ಧ ಗುಪ್ತ ಪಿತೂರಿಗಳು ನಡೆಯಬಹುದು. ನಿಮ್ಮ ಸಹೋದ್ಯೋಗಿಗಳೇ ನಿಮ್ಮ ಶತ್ರುಗಳಾಗಬಹುದು. ತಾಳ್ಮೆ ಕಳೆದುಕೊಳ್ಳಬೇಡಿ. ಇನ್ನು ವ್ಯಾಪಾರ ವ್ಯವಹಾರ ಮಾಡುವ ಮೀನ ರಾಶಿಯವರಿಗೆ ಇದು ಮಿಶ್ರಫಲ. ಗುರುಬಲದಿಂದ ಹೊಸ ಅವಕಾಶಗಳು, ದೊಡ್ಡ ಹೂಡಿಕೆಗಳು ಬರುತ್ತವೆ. ಆದರೆ ಸಪ್ತಮದಲ್ಲಿರುವ ಕೇತುವು ಪಾಲುದಾರಿಕೆ ವ್ಯವಹಾರದಲ್ಲಿ ಬಿರುಕು ಮೂಡಿಸಬಹುದು. ಯಾವುದೇ ನಿರ್ಧಾರ ತೆಗೆದುಕೊಳ್ಳುವ ಮುನ್ನ ನೂರು ಬಾರಿ ಯೋಚಿಸಿ, ನಿಮ್ಮ ಅಂತಃಪ್ರಜ್ಞೆಯ ಮಾತನ್ನು ಕೇಳಿ. ವೃತ್ತಿ ಕ್ಷೇತ್ರದವರಿಗೆ ವಿಶೇಷ ಸೂಚನೆ. ತಿಂಗಳ ದ್ವಿತೀಯಾರ್ಧದಲ್ಲಿ ಸೂರ್ಯನು ನಿಮ್ಮ ಭಾಗ್ಯಸ್ಥಾನಕ್ಕೆ ಬರುವುದರಿಂದ ನಿಮ್ಮ ವೃತ್ತಿಯಲ್ಲಿನ ಎಲ್ಲ ಅಡೆತಡೆಗಳು ನಿವಾರಣೆಯಾಗಿ ಅದೃಷ್ಟ ನಿಮ್ಮ ಕೈ ಹಿಡಿಯಲಿದೆ. ಇನ್ನು ಹಣಕಾಸಿನ ವಿಚಾರ ನೋಡುವುದಾದರೆ, ನಿಮ್ಮ ರಾಶ್ಯಾಧಿಪತಿ ಗುರುವಿನ ದೃಷ್ಟಿಯು ನಿಮ್ಮ ಲಾಭ ಸ್ಥಾನ ಮತ್ತು ಭಾಗ್ಯಸ್ಥಾನ ಮೇಲಿರುವುದರಿಂದ ಹಣದ ಹರಿವಿಗೆ ಯಾವುದೇ ತೊಂದರೆಯಾಗುವುದಿಲ್ಲ. ನೀವು ನಿರೀಕ್ಷಿಸದ ಮೂಲಗಳಿಂದ, ವಿಶೇಷವಾಗಿ ಹಳೆಯ ಹೂಡಿಕೆಗಳು ಅಥವಾ ಪೂರ್ವ ಪುಣ್ಯದ ಫಲವಾಗಿ ದೊಡ್ಡ ಮೊತ್ತದ ಹಣ ಬರುವ ಯೋಗವಿದೆ. ಷೇರು ಮಾರುಕಟ್ಟೆಯಲ್ಲಿ ದೀರ್ಘಕಾಲೀನ ಹೂಡಿಕೆ ಮಾಡಲು ಇದು ಅತ್ಯುತ್ತಮ ಸಮಯ. ಆದರೆ ಜನ್ಮ ಶನಿಯು ನಿಮ್ಮ ಖರ್ಚನ್ನು ಹೆಚ್ಚಿಸುತ್ತಾನೆ, ಜನ್ಮ ರಾಹು ನಿಮ್ಮನ್ನು ತಪ್ಪು ಹೂಡಿಕೆಗಳತ್ತ ಸೆಳೆಯುತ್ತಾನೆ. ಆತುರಪಟ್ಟು ಮೋಸದ ಯೋಜನೆಗಳಲ್ಲಿ ಹಣ ಹೂಡಿಕೆ ಮಾಡಿದರೆ ಸಂಪೂರ್ಣ ನಷ್ಟ ಅನುಭವಿಸುವಿರಿ. ಆರೋಗ್ಯವೇ ಭಾಗ್ಯ. ಇದು ಈ ತಿಂಗಳು ನೀವು ಅತ್ಯಂತ ಗಮನ ಹರಿಸಬೇಕಾದ ಕ್ಷೇತ್ರ. ನಿಮ್ಮ ಸ್ವಂತ ರಾಶಿಯಲ್ಲಿ ಶನಿ ಮತ್ತು ರಾಹು ಒಟ್ಟಿಗೆ ಇರುವುದು ಗ್ರಹಣ ದೋಷ. ಇದು ನಿಮ್ಮ ದೈಹಿಕ ಮತ್ತು ಮಾನಸಿಕ ಆರೋಗ್ಯದ ಮೇಲೆ ನೇರ ಪರಿಣಾಮ ಬೀರುತ್ತದೆ. ವಿಪರೀತ ಮಾನಸಿಕ ಒತ್ತಡ, ಆತಂಕ, ಖಿನ್ನತೆ, ನಿದ್ರಾಹೀನತೆ ಮತ್ತು ವಿಚಿತ್ರ ಗೊಂದಲ ನಿಮ್ಮನ್ನು ಕಾಡಬಹುದು. ಕಾಲಿಗೆ ಸಂಬಂಧಪಟ್ಟ ಸಮಸ್ಯೆಗಳು, ನರ ದೌರ್ಬಲ್ಯ ಅಥವಾ ಪತ್ತೆ ಹಚ್ಚಲು ಸಾಧ್ಯವಾಗದ ಆರೋಗ್ಯ ಸಮಸ್ಯೆಗಳು ಎದುರಾಗಬಹುದು. ನಿಮ್ಮ ಆರೋಗ್ಯವನ್ನು ನಿರ್ಲಕ್ಷಿಸಲೇಬೇಡಿ. ಯೋಗ, ಪ್ರಾಣಾಯಾಮ ಮತ್ತು ಮುಖ್ಯವಾಗಿ ಧ್ಯಾನ ಈ ತಿಂಗಳು ನಿಮಗೆ ಔಷಧಿಯಂತೆ ಕೆಲಸ ಮಾಡುತ್ತದೆ. ಪ್ರೀತಿ ಮತ್ತು ಸಂಬಂಧಗಳ ವಿಷಯದಲ್ಲಿ ಇದು ಅತ್ಯಂತ ಸೂಕ್ಷ್ಮವಾದ ತಿಂಗಳು. ನಿಮ್ಮ ಸಪ್ತಮ ಸ್ಥಾನದಲ್ಲಿ ಕೇತು ಸಂಚರಿಸುತ್ತಿರುವುದರಿಂದ ನಿಮ್ಮ ಜೀವನ ಸಂಗಾತಿಯೊಂದಿಗೆ ಅಥವಾ ಪ್ರೇಮಿಯೊಂದಿಗೆ ವೈರಾಗ್ಯ ಭಾವ ಅಥವಾ ಅನಗತ್ಯ ವಾದವಿವಾದಗಳು ಹೆಚ್ಚಾಗಬಹುದು. ಪ್ರೀತಿಯಲ್ಲಿರುವ ಜೋಡಿಗಳು ತಮ್ಮ ನಡುವೆ ಅನುಮಾನಕ್ಕೆ ಜಾಗ ಕೊಡಬೇಡಿ. ವಿವಾಹಿತರ ಜೀವನದಲ್ಲಿ ಸಂಗಾತಿಯ ಆರೋಗ್ಯದ ಬಗ್ಗೆ ಕಾಳಜಿ ವಹಿಸಿ ಅವರೊಂದಿಗೆ ಹೆಚ್ಚು ಸಮಯ ಕಳೆಯಿರಿ. ಆದರೆ ನಿಮ್ಮ ಪಂಚಮ ಸ್ಥಾನದಲ್ಲಿರುವ ಉಚ್ಚ ಗುರುವು ಸಂಬಂಧಗಳು ಸಂಪೂರ್ಣವಾಗಿ ಮುರಿದು ಬೀಳದಂತೆ ಕಾಪಾಡುತ್ತಾನೆ. ವಿದ್ಯಾರ್ಥಿಗಳಿಗೆ ಇದು ನಿಮ್ಮ ಜೀವನದ ಸುವರ್ಣಯುಗ. ನಿಮ್ಮ ವಿದ್ಯಾಸ್ಥಾನವಾದ ಐದನೇ ಮನೆಯಲ್ಲಿ ನಿಮ್ಮ ರಾಶ್ಯಾಧಿಪತಿ ಗುರುವೇ ಉಚ್ಚನಾಗಿ ಕುಳಿತಿರುವುದು ಒಂದು ಅದ್ಭುತ ಯೋಗ. ನಿಮ್ಮ ಏಕಾಗ್ರತೆ, ಜ್ಞಾಪಕ ಶಕ್ತಿ ಮತ್ತು ಗ್ರಹಣ ಶಕ್ತಿ ಉತ್ತುಂಗದಲ್ಲಿರುತ್ತದೆ. ಉನ್ನತ ಶಿಕ್ಷಣ, ಸಂಶೋಧನೆ ಅಥವಾ ವಿದೇಶದಲ್ಲಿ ವ್ಯಾಸಂಗ ಮಾಡುವ ನಿಮ್ಮ ಕನಸು ನೂರಕ್ಕೆ ನೂರು ಪ್ರತಿಶತ ನನಸಾಗಲಿದೆ. ಸ್ಪರ್ಧಾತ್ಮಕ ಪರೀಕ್ಷೆಗಳಲ್ಲಿ ನಿರೀಕ್ಷೆಗೂ ಮೀರಿದ ಫಲಿತಾಂಶವನ್ನು ಪಡೆಯಬಹುದು. ಈ ಅವಕಾಶವನ್ನು ಸಂಪೂರ್ಣವಾಗಿ ಬಳಸಿಕೊಳ್ಳಿ. ಇಲ್ಲಿಯವರೆಗೆ ಎಲ್ಲವೂ ಮಿಶ್ರವಾಗಿದೆ ಅಲ್ಲವೇ? ವಿದ್ಯಾರ್ಥಿಗಳಿಗೆ ರಾಜಯೋಗ, ಆದರೆ ಆರೋಗ್ಯ ಮತ್ತು ಸಂಬಂಧಗಳಲ್ಲಿ ಕಠಿಣ ಪರೀಕ್ಷೆ. ನಾನು ಆರಂಭದಲ್ಲಿ ಹೇಳಿದಂತೆ ಈ ತಿಂಗಳ ಅತಿ ದೊಡ್ಡ ಸವಾಲು ನಿಮ್ಮ ಸ್ವಂತ ರಾಶಿಯಲ್ಲಿಯೇ ಇದೆ. ದಯವಿಟ್ಟು ಅತ್ಯಂತ ಗಮನವಿಟ್ಟು ಕೇಳಿ. ಈ ತಿಂಗಳ ನಿಮ್ಮ ಅತಿ ದೊಡ್ಡ ಶತ್ರು ನೀವೇ, ನಿಮ್ಮ ಸ್ವಂತ ಮನಸ್ಸು. ಜನ್ಮ ಶನಿ ಮತ್ತು ಜನ್ಮ ರಾಹುವಿನ ಈ ಯುತಿಯು ನಿಮ್ಮ ನಿರ್ಧಾರ ತೆಗೆದುಕೊಳ್ಳುವ ಸಾಮರ್ಥ್ಯವನ್ನು ಸಂಪೂರ್ಣವಾಗಿ ನಾಶ ಮಾಡುತ್ತದೆ. ನಾನು ಮಾಡುತ್ತಿರುವುದು ಸರಿಯೇ ತಪ್ಪೇ ಎಂಬ ಗೊಂದಲ, ನನ್ನಿಂದ ಏನೂ ಸಾಧ್ಯವಿಲ್ಲ ಎಂಬ ಖಿನ್ನತೆ, ಹೇಗಾದರೂ ಮಾಡಿ ಬೇಗ ಹಣ ಮಾಡಬೇಕು ಎಂಬ ದುರಾಸೆ, ಈ ಎರಡರ ನಡುವೆ ಸಿಲುಕಿ ನೀವು ತಪ್ಪು ನಿರ್ಧಾರಗಳನ್ನು ತೆಗೆದುಕೊಳ್ಳುವ ಸಾಧ್ಯತೆ ನೂರಕ್ಕೆ ನೂರರಷ್ಟಿದೆ. ನಿಮ್ಮ ಆರೋಗ್ಯವನ್ನು ಕಡೆಗಣಿಸುವುದು, ನಿಮ್ಮ ಆಪ್ತರನ್ನು ಅನುಮಾನಿಸುವುದು ಮತ್ತು ನಿಮ್ಮ ವೃತ್ತಿಯಲ್ಲಿ ತಪ್ಪು ಹೆಜ್ಜೆ ಇಡುವುದು, ಈ ಸವಾಲುಗಳನ್ನು ನೀವು ಎದುರಿಸಲೇಬೇಕು. ಆದರೆ ಭಯಪಡಬೇಡಿ, ಪ್ರತಿಯೊಂದು ಸಮಸ್ಯೆಗೂ ಒಂದು ಪರಿಹಾರವಿದೆ. ನಿಮ್ಮ ರಕ್ಷಕನೂ ಬಲಿಷ್ಠನಾಗಿದ್ದಾನೆ. ಗುರುಬಲ ಹೆಚ್ಚಿಸಲು ಪ್ರತಿದಿನ ಸ್ನಾನದ ನಂತರ ಹಣೆಗೆ ಅರಿಶಿನ ಅಥವಾ ಕೇಸರಿಯ ತಿಲಕವನ್ನು ಇಡಿ. ಪ್ರತಿ ಗುರುವಾರ ದಕ್ಷಿಣಾಮೂರ್ತಿ ದೇವಸ್ಥಾನಕ್ಕೆ ಭೇಟಿ ನೀಡಿ. ನಿಮ್ಮ ಗುರುಗಳನ್ನು, ಹಿರಿಯರನ್ನು ಗೌರವಿಸಿ. ಶನಿ ಮತ್ತು ರಾಹುವಿನ ಶಾಂತಿಗಾಗಿ ಇದು ಅತ್ಯಂತ ಮುಖ್ಯ.
ಪ್ರತಿ ಶನಿವಾರ ಶನಿ ದೇವಸ್ಥಾನಕ್ಕೆ ಭೇಟಿ ನೀಡಿ, ಎಳ್ಳೆಣ್ಣೆ ದೀಪ ಹಚ್ಚಿ ಬಡವರಿಗೆ ಆಹಾರ ದಾನ ಮಾಡಿ. ಪ್ರತಿದಿನ ದುರ್ಗಾ ಸಪ್ತಶತಿಯ ಅರ್ಗಲಾ ಸ್ತೋತ್ರವನ್ನು ಪಠಿಸಿ ಅಥವಾ ಓಂ ದುಂ ದುರ್ಗಾಯೇ ನಮಃ ಎಂದು ಜಪಿಸಿ. ರಾಹುವಿನ ಭ್ರಮೆಯನ್ನು ತಾಯಿ ದುರ್ಗೆ ಮಾತ್ರ ನಿವಾರಿಸಬಲ್ಲಳು. ಪ್ರತಿದಿನ ಗಣೇಶ ಅಥರ್ವಶೀರ್ಷವನ್ನು ಕೇಳಿ. ಇದು ನಿಮ್ಮ ಬುದ್ಧಿಯನ್ನು ಸ್ಥಿರವಾಗಿಡುತ್ತದೆ. ಈ ಸವಾಲು ನಿಮ್ಮನ್ನು ಸೋಲಿಸಲು ಬರುತ್ತಿಲ್ಲ, ಬದಲಾಗಿ ನಿಮ್ಮ ಆಧ್ಯಾತ್ಮಿಕ ಶಕ್ತಿಯನ್ನು ಜಾಗೃತಗೊಳಿಸಿ ನಿಮ್ಮನ್ನು ಇನ್ನಷ್ಟು ಬಲಿಷ್ಠ ಮತ್ತು ಪರಿಪಕ್ವ ವ್ಯಕ್ತಿಯನ್ನಾಗಿ ಮಾಡಲು ಬರುತ್ತಿದೆ ಎಂಬುದನ್ನು ಮರೆಯಬೇಡಿ. ಹಾಗಾದರೆ ಮೀನ ರಾಶಿಯವರೇ, ನವೆಂಬರ್ ತಿಂಗಳು ನಿಮಗೆ ಜ್ಞಾನದ ಬೆಳಕು ಮತ್ತು ಪರೀಕ್ಷೆಯ ಕತ್ತಲು ಎರಡನ್ನೂ ತರುತ್ತಿದೆ. ಒಂದೆಡೆ ಹಂಸ ಯೋಗವು ನಿಮ್ಮ ವಿದ್ಯೆ ಮತ್ತು ಅದೃಷ್ಟವನ್ನು ಬೆಳಗಲಿದೆ. ಮತ್ತೊಂದೆಡೆ ಜನ್ಮ ಶನಿ ರಾಹು ನಿಮ್ಮ ಮನಸ್ಸು ಮತ್ತು ಆರೋಗ್ಯದ ಪರೀಕ್ಷೆ ನಡೆಸಲಿದ್ದಾರೆ. ನೀವು ಮೀನ ಅಂದರೆ ಆಧ್ಯಾತ್ಮದ ಪ್ರತೀಕ. ನಿಮ್ಮ ಜ್ಞಾನದಿಂದ ಈ ಭ್ರಮೆಯನ್ನು ಮತ್ತು ಕರ್ಮವನ್ನು ಗೆಲ್ಲಿರಿ. ನಾನು ತಿಳಿಸಿದ ಪರಿಹಾರಗಳನ್ನು ಪಾಲಿಸಿ, ಧ್ಯಾನ ಮತ್ತು ತಾಳ್ಮೆಯಿಂದ ಮುನ್ನಡೆದರೆ ನೀವು ಈ ಸವಾಲನ್ನು ಗೆದ್ದು ನವೆಂಬರ್ ತಿಂಗಳನ್ನು ನಿಮ್ಮ ಜೀವನದ ಒಂದು ಮಹತ್ತರವಾದ ಪಾಠ ಮತ್ತು ವಿಜಯದ ಅಧ್ಯಾಯವನ್ನಾಗಿ ಮಾಡಿಕೊಳ್ಳುವುದರಲ್ಲಿ ಯಾವುದೇ ಸಂದೇಹವಿಲ್ಲ. ಸರ್ವೇ ಜನ ಸುಖಿನೋ ಭವಂತು. ಇದೇ ತರಹದ ಜ್ಯೋತಿಷ್ಯಕ್ಕೆ ಸಂಬಂಧಪಟ್ಟಂತಹ ವಿಡಿಯೋ ನೋಡಲು ನಮ್ಮ ಚಾನೆಲ್ಗೆ ಸಬ್ಸ್ಕ್ರೈಬ್ ಆಗಿ, ಈ ವಿಡಿಯೋ ಲೈಕ್ ಮಾಡಿ, ಶೇರ್ ಮಾಡಿ.